ಹಲೋ ಕೊಟ್ರೇಶ್ ಬ್ರೋ, ಬರ್ಬೋದಾ? ಬನ್ನಿ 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 ಬನ್ನಿ. ಹೇಗಿದ್ದೀರಾ brother? Thank you, thank you. Welcome to my live. First like to done. Thank you. ಇವತ್ತು ಫೇಸ್ ಲೈವ್ ಮಾಡೋಕ್ಕಾಗಲಿಲ್ಲ, ಟೈಮು ಹೋಗ್ತಿಲ್ಲ. ಸೊ ಹಂಗಾಗಿ ಹಿಂಗೆ ಸ್ವಲ್ಪ ಹೊತ್ತು ಲೈವ್ ಮಾಡೋಣ ಅಂತ. ಪ್ಲೀಸ್ ಸಪೋರ್ಟ್ ಮೀ, ಓಕೆನಾ? <laughs> ಮಾಡ್ತೀರಾ ಸಪೋರ್ಟು? ಹಾಂ ಕೊಟ್ರೇಶ್ ಬ್ರೋ, ಇರ್ತೀರಾ ಸ್ವಲ್ಪ ಹೊತ್ತು ಜೊತೆಯಲ್ಲಿ? ಹ್ಞೂ ಕ ಸಪೋರ್ಟಿಂಗ್ ಮೆಸೇಜ್. ಆಯ್ ರಂಗಿನ ಲೋಕ ಸಿಸ್ಟರ್, ನಮಸ್ತೆ ನಮಸ್ತೆ. Welcome to my live. ಹೇಗಿದ್ದೀರಾ ಸಿಸ್ಟರ್? ಮುಗಿಸ್ಕೊಬಂದ್ರ ಕಾಫಿ? ಲೈಕ್ ಡನ್ನಾ? Thank you, thank you. Coffee ಆಯಿತಾ ಕೊಕ್ರೆ ಬ್ರೋ? ನಿಮ್ದು ಆಯಿತಾ ಕಾಫಿ? ಏನು ಸಮಾಚಾರ? ಈ ಸ್ಕ್ರೀನ್ನೇ ಸೆಟ್ ಮಾಡ್ತಾ ಇದ್ದೀನಿ, ಆಗ್ತಾನೆ ಇಲ್ಲ. Thank you Kokre bro, and please keep supporting me. And ಸುಮಾರು ದಿನ ಆಗೋಯ್ತು ಬಂದಿಲ್ಲ ನಮ್ಮ ಲೈವ್ಗೆ. ಆ್ಯಂಡ್ ನಾನು ಕೂಡ ಲೈವ್ ಮಾಡಿ ಭಾಳ ಭಾಳ ದಿನ ಆಗೋಗಿತ್ತು. <laughs> ಮೈ ಊಟ ಇಸ್ ಪೊಂಗಲ್ ಅಂತ ಹೇಳ್ತಿದ್ದೀರಾ. ನಮ್ಮದು ಊಟ ಇವತ್ತು ಏನಿವತ್ತು? ಅನ್ನ ಸಾಂಬಾರು ಬ್ರದರ್. ಹೇಗಿದೆ ನಿಮ್ಮ ಲೈಫು? ಲೈಫ್ ಬ್ರದರ್ ಇದೇ ಆಗೋಗಿದೆ. Full function, full of function ಆಗೋಗಿದೆ. <laughs> ಮುಗಿಸ್ಕೊಂಡು ಬಂದ್ವಿ. ಸೊ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಥರ ಲೈವ್ ಹೋಗಿ ಅದೆಲ್ಲ ಸ್ಟಾರ್ಟ್ ಮಾಡಿಕೊಂಡು ನಡೀತಾ ಇದೆ. ರಂಗಿನ ಲೋಕ ಸಿಸ್ಟರ್ ಎಲ್ಲೋದ್ರಿ? ಕಾಣಿಸ್ತಿಲ್ಲ. ಲೈಕ್ ಡನ್ ಕೊಟ್ಟು ಕಾಣಿಸ್ತಿಲ್ವಲ್ಲ. ಎಸ್ ತ್ರೀ ವ್ಲಾಗರ್ ಬಂದ್ರಪ್ಪ. ಹಲೋ, ಗುಡ್ ಈವ್ನಿಂಗ್ ಅಂತ. Hello sister, very good evening. ಆಯಿತಾ ಕಾಫಿ ಮುಗಿಸ್ಕೊಂಡು ಬಂದ್ರ? Thanks a lot and welcome to my live. And ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಡಬಲ್ ಟ್ಯಾಪ್ ಮಾಡ್ರಪ್ಪ ಸ್ಕ್ರೀನ್ ಮೇಲೆ. <laughs> ಆ್ಯಂಡ್ ಏನು ಸಮಾಚಾರ ಎಸ್ ತ್ರೀ ವ್ಲಾಗ್ ಅವ್ರದ್ದು? ಎಲ್ಲಿ ಇವತ್ತು ಫೇಸ್ ಲೈವ್ ಅಂತ ಕೇಳ್ತೀರಾ. ಅದೇ ಬ್ರದರ್, ಅಂದರೆ ಫುಲ್ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಕುತ್ಕೊಳಕ್ಕೆ ಆಗ್ತಿಲ್ಲ. ಮಗಳಿಗೆ ಹುಷಾರಿಲ್ಲ, ಅದಕ್ಕೆ ಕೋಲ್ಡ್ ಆಗಿಬಿಟ್ಟಿದೆ. ಮೋಸ್ಟ್ ಅವಳು ನಾನು ಬಿಡಲ್ಲ ಇವತ್ತು. <laughs> ಸುಮ್ಮನೆ ಯಾಕೆ ಅವಳಿಗೂ ಸ್ವಲ್ಪ ಹಿಂಸೆ ಮಾಡೋದು ಅಂತ ಅಂದ್ಕೊಂಡು ಫೇಸ್ ಲೈವ್ ಕ್ಯಾನ್ಸಲ್. ಮಲಗಿಸ್ತಾ ಇದ್ದೀನಿ, ಜೋಲಿಲಿ ತೂಕ್ಕೊಂಡು ಲೈವ್ ಮಾಡ್ಕೊಳ್ತಾ ಇದ್ದೀನಿ. ಏನು ಬ್ರದರ್, ಮಾಡಬೇಕಲ್ವ ಮತ್ತೆ ಏನಾದರೂ ಅಂತ. ಇವಾಗ ಊಟ ಕಾಫಿ ಆಮೇಲೆ.
ಕಾಫಿ ಆಮೇಲೆ ಅಂತ ಹೇಳ್ತಾ ಇದ್ದೀರಾ ನೀವು. ನೀವು ನಮ್ಮ ಥರನೇ ಹಂಗಾದ್ರೆ ಲೇಟು. ನಾವು ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಲೇಟು. ಊಟ, ಕಾಫಿ ಆಲ್ಮೋಸ್ಟ್ ನಮ್ಮನೆ ಹತ್ರ ಇರೋರೆಲ್ಲ ಒಂದು ಸೆವೆನ್ ತರ್ಟಿ ಏಯ್ಟ್ ಊಟ ಮಾಡ್ತಾರೆ, ನಾವು ಅವಾಗ ಕಾಫಿ ಕುಡಿತಿರ್ತೀವಿ. ಈ ಟೈಮಲ್ಲಿ ಸ್ವೆಟ್ರು ಹಾಕ್ಕೋಬೇಕು ಮಾ ಅಂತ ಹೇಳ್ತಿದ್ದೆ. ಬ್ರದರ್, ಇಷ್ಟು ಸೆಕೆ ಇದೆ, ಏನು ಸ್ವೆಟ್ರು ಬ್ರದರ್? ನಿಮ್ಮ ಥರನೇ ನಮ್ಮದು ಫುಲ್ ಆಫ್ ಫಂಕ್ಷನ್ಸ್ ಅಂತ ಹೇಳ್ತಿದ್ದೀರಾ. ಹೌದಾ S V three sister? No, ನಮ್ಮದು ನನ್ನ ತಮ್ಮಂದೇನ ಮದುವೆ. ನೋಡಿ ಇಲ್ಲಿ ನಮ್ಮ ಸಿ ಟಿ ರವಿ ಸರ್ ಬಂದಿದ್ದರು ನಮ್ಮ ಮದುವೆಗೆ, ನನ್ನ ತಮ್ಮನ ಮದುವೆಗೆ. ಅದಕ್ಕೆ ಅವ್ರದ್ದು ಸ್ಕ್ರೀನ್ ಹಾಕಿದ್ದೀನಿ. Hi Yogesh brother, hi hi ಅಂತ ಬಂದ್ರಪ್ಪ. ನಮಸ್ತೆ ಬ್ರದರ್, ಎಲ್ಲಿ ಹೋಗ್ಬಿಟ್ಟಿದ್ರಿ ನಮ್ಮ ಲೈವ್ಗೆ? ತುಂಬ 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 ಮಿಸ್ಸಿಂಗು. ಟೂ ಡೇಸ್ ಅಷ್ಟೇ ಮಾಡಿದ್ದು, ಇವತ್ತು ತರ್ಡ್ ಡೇ ಲೈವ್ ಮಾಡ್ತಾ ಇರೋದು. ಬಟ್ ಮಿಸ್ಸಿಂಗ್ ಆಲ್ಮೋಸ್ಟ್ ಸುಮಾರು ಜನ ಮಿಸ್ಸಿಂಗ್. ಆ್ಯಂಡ್ ಊಟ ಊಟ ಆಯಿತಾ ಸ್ನೇಹ ಅಂತ ಕೇಳ್ತಾಯಿದ್ದೀರಾ? ಊಟ ಆಯಿತು ಬ್ರದರ್, ಊಟ ಮುಗಿಸ್ಕೊಂಡು ಬಂದೆ. ಇನ್ನೇನು ಕಾಫಿ ಮಾಡೋಣ ಅಂತ. ಕಾಫಿನ ತುಂಬ ಟೈಮ್ ಇದೆ ಅಲ್ವಾ, ಹಂಗಾಗಿ ಕಾಫಿ ಎಲ್ಲ ಲೇಟು. ನಿಮ್ದಾಯ್ತಾ? ಡೈಲಿ ಏನಿಲ್ಲ ಅಂದರೂ ten to fifteen minutes sweater ಹಾಕೋಬೇಕು ಮಾ ಅಂತ ಹೇಳ್ತಾರೆ. ಅಲ್ಲ ಬ್ರದರ್, ಇಷ್ಟೊಂದು ಶೆಕೆನಲ್ಲಿ ಸ್ವೆಟ್ರು ಹೆಂಗೆ ಬ್ರೋ? ಅವಳಿಗೆ ಸಹ ಹಾಕೊಳ್ಳೋ ಬಟ್ಟೆನೇ ಸ್ವಲ್ಪ ದಪ್ಪ ಇದ್ದರೆ ಅದನ್ನು ಅದರಲ್ಲಿ ಇರಿಟೇಟ್ ಆಗ್ತಾ ಇರ್ತಾಳೆ. ಇವತ್ತು ಹಂಗೆ ಮಾಡಿಬಿಟ್ಲು, ಸ್ವಲ್ಪ ದಪ್ಪ ಆಯಿತು ಅಂದ್ಕೊಂಡು ಹಾಕಿದ್ರೆ ಹ್ಞೂ ಹ್ಞೂ ಹತ್ತು ಕರೆದು ಅದು ಬಿಚ್ಚಿಸ್ಬಿಟ್ಟು ಬೇರೆ ಬಟ್ಟೆ ಹಾಕ್ಕೊಂಡ್ಲು, ತೆಳುವು ಬಟ್ಟೆನ. ಹ್ಞೂ ಎಸ್ ತ್ರೀ ಸಿಸ್ಟರ್ ಏನು ಹೇಳ್ತಿದ್ದಾರೆ? ನೋಡ್ತಾ ಇದ್ದೀನಿ, ಅದೇ ಕೇಳೋಣ ಅಂದ್ಕೊಂಡೆ. ಹ್ಞೂ, ಸಿ ಟಿ ರವಿ ಸರ್ ಬಂದಿದ್ದರು. ಏನು ಗೊತ್ತಾ ಸಿಸ್ಟರ್, ಇದು ನಮ್ಮ ಸಿ ಟಿ ರವಿ ಸರ್, ನಾವು ಕಾಲೇಜ್, ನಾನೆಲ್ಲ ಓದಿದ್ದು ಚಿಕ್ಕಮಂಗ್ಳೂರಲ್ಲೇ. ಪ್ರತಿ ಒಂದು ಫಂಕ್ಷನ್ಗೂ ಬರೋರು. ನಾವು ಎಸ್ಪೆಷಲಿ ನಾವು ಅವಾಗ ಅವಾಗ M L S M L A ಆಗಿದ್ರು ಅಂದ್ಕೊತೀನಿ ಅವಾಗ. ಸಿ ಟಿ ರವಿ ಸರ್ ಆಗಿರಲಿಲ್ವಾ ನೆನಪಿಲ್ಲ ನನಗೆ. ಯಾವುದೇ ಫಂಕ್ಷನಿಗೆ ಕರೆದ್ರೂ ಬರೋರು ಕಾಲೇಜ್ಗೆ. ಆ ನಮ್ಮ ಕಾಲೇಜ್ ಅಂತಲೇ ಅಲ್ಲ, ಇಡೀ ಚಿಕ್ಕಮಂಗ್ಳೂರಲ್ಲಿ ಯಾವುದೇ ಕಾಲೇಜಿಗೆ ಕರೆದ್ರೂ ಹೋಗೋರು. ಇನ್ಕ್ಲೂಡಿಂಗ್ ಸೆಂಡ್ ಆಫ್ ಪಾರ್ಟಿಗೆ, welcome party, ಈ ಥರದ್ದೆಲ್ಲ ಮಾಡಬೇಕಾದ್ರೂ ಬಂದುಬಿಟ್ಟು ಸ್ವಲ್ಪ ಮೋಟಿವೇಶನ್ ಸ್ಪೀಚ್ ಕೊಡೋರು. ಹಂಗಾಗಿ ನಮಗೆ ಸಿಕ್ಕಾಪಟ್ಟೆ ಇಷ್ಟ ಸಿ ಟಿ ರವಿ ಸರ್ ಅಂದರೆ. ಎಲ್ಲ ಮುಗಿಸಿದ್ರಾ ಅಂತ ಕೇಳ್ತಿದ್ದೀರಾ? ಹ್ಞೂ, ಒಂದಂತೂ ಮುಗಿಸಿದ್ದೀನಿ ಸಿಸ್ಟರ್. ಇನ್ನು ನನ್ನ ತಂಗಿ ಆಂಟಿ ಮಗಳದೊಂದು ಮದುವೆ ಇದೆ, ಆ್ಯಂಡ್ ಇನ್ನೊಂದು ದೊಡ್ಡಮ್ಮ ಮಗಳದೊಂದು ಗೃಹಪ್ರವೇಶ ಇದೆ, ಆ್ಯಂಡ್ ನೆಕ್ಸ್ಟು ಸಿಕ್ಸ್ಟೀನ್ತು ಬ್ಯಾಂಗ್ಳೂರೊಂದು ಪ್ರವೇಶ ಇದೆ. ಅಂದರೆ ಫಂಕ್ಷನ್ ಫಂಕ್ಷನ್ ಇದು ಸೀಸನ್ ಅಲ್ವಾ, ಸೊ ಒಂದರಿಂದ ಒಂದು ಒಂದರಿಂದ ಒಂದು ಯಾವುದಾದ್ರೂ ಇದೆ. ಐಡಿಂದ ಬಂದು ಮಾತಾಡ್ರಪ್ಪ ಕೊಕ್ರೆ ಬ್ರೋ, ಏನು ಅಂತ ಹೇಳೋಣ. ಐಡಿಂದ ಬಂದು ಮಾತಾಡಲ್ಲ, ಸಪೋರ್ಟು ಮಾಡಲ್ಲ ಬಿಡಿ ಅತ್ಲಾಗ ಇನ್ನೆಂತ ಮಾಡೋದು. ಓಕೆ, ಕೆಲವರು ಕರೀದೇ ಬರ್ತಾರೆ ಅಂತ ಹೇಳ್ತಾ ಇದ್ದೀರಾ S S three vlog sister. ಹ್ಞೂ, ಕರೆದ್ರೆ ಬರ್ತಾರೆ, ಕರೀದೇ ಕರೆದ್ರೆ ಬರ್ತಾರೆ ಅಂತ ಹೇಳ್ತಾ ಇದ್ದೀರಾ. ಹೌದು, ಇವರು ತುಂಬ ಒಂಥರ ಹಂಬಲ್ ಪರ್ಸನ್ ಇವರು. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ, ಒಂದು ಝೀರೋ ಈಗೋ ಸಿಸ್ಟರ್ ಅವರು. ಒಟ್ಟಾರೆ ಹೇಳಬೇಕು ಅಂದರೆ ಒಂದು ಫೋಟೋ ಸರ್, ಒಂದು ಫೋಟೋ ತಗೋಬೇಕು ಅಂತ ಅಂದ ತಕ್ಷಣ ಬರಮ್ಮ ಬಾಮ್ಮ ನಿಂತ್ಕೊ ನಿಂತ್ಕೊ ಅಂತ ಅಂದ್ಕೊಂಡು ಫೋಟೋ ಕೂಡ ಕೊಟ್ಟರು. ಸಖತ್ ಖುಷಿಯಾಗೋಯ್ತು ಅತ್ಲಾಗೆ. ಕೊಕ್ರೆ bro hi all moms. Yes brother, almost ಇಲ್ಲಿ ಮಾಮ್ಸೇ ಅಲ್ವಾ, ಸೊ ಮಾಮ್ಸ್ಗೆ ಜವಾಬ್ದಾರಿ ಜಾಸ್ತಿ ಇರೋದು, ಹಂಗಾಗಿ ಎಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿರೋದು. ಏನಂತೀರ ಎಸ್ ತ್ರೀ ಸಿಸ್ಟರ್, ಕರೆಕ್ಟಾ? ಹ್ಞೂ ಕೊಕ್ರೆ ಬ್ರೋ, ಬರೀ ಫಂಕ್ಷನ್ಗೆ ಸುತ್ತಾಡೋದೇ ಆಗಿದೆ ನಿಮ್ಮದು. ಹ್ಞೂ ಬ್ರದರ್, ಎಂತ ಮಾಡೋದು, ಬಟ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಲ್ವಾ, ಎಲ್ಲದೂ ಇಂಪಾರ್ಟೆಂಟ್ ಫಂಕ್ಷನ್ನೇ ಹೋಗಲೇಬೇಕು ಬರಲೇಬೇಕು, ಹಂಗಾಗೋಗಿದೆ.
ಅಂದ್ರೆ ಕೊಕ್ರೆ ಬ್ರೋ ಏನು ಹೇಳಿದ್ರು? ಪೊಂಗಲ್ ತಿಂದೆ ಅಂದ್ರಿ. ಆ್ಯಂಡ್ ನಮ್ಮ ಎಸ್ ತ್ರೀ ಸಿಸ್ಟರ್ ಏನು ಊಟ ಮಾಡ್ಕೊಬಂದ್ರಿ ನೀವು? ಹ್ಞೂ, ಆಲ್ the best ಅಂತ ಹೇಳ್ತೀರಾ. No brother, thanks lot, thanks lot, and I need your support more and more brother. ಇವತ್ತು ಸ್ವಲ್ಪ ಹೊತ್ತಿರಿ, ನಮ್ಮ ಮನೇಲಿ ಗೃಹ ಪ್ರವೇಶ ಇದೆ, ಮದುವೆ ಇದೆ, ನಾನು ನಿಮ್ಮ ಥರ ಆಗೋಗಿದ್ದೀನಿ ಬ್ಯುಸಿ. ಮಗುನ ಪಾರ್ಕ್ ಕರ್ಕೊಂಡು ಹೋಗಿರು ಹೋಗೋದಕ್ಕೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಓಕೆ ಓಕೆ ಯಾವ ಸಿಸ್ಟರ್, ನನ್ನ ಮಗನ ಪಾರ್ಕಿಗೆ ನಮ್ಮಪ್ಪನೇ ಕರ್ಕೊಂಡು ಹೋಗೋದು, ನಾನೇ ಕರ್ಕೊಂಡು ಹೋಗಲ್ಲ. ಸೊ ಇನ್ನೇನು ಸ್ಕೂಲ್ಗೆ ಹಾಕಬೇಕು ಸಿಸ್ಟರ್ ಅವನ. ಮೊದಲನೇ ಅವನು ಮಗ ಇದ್ದಾನಲ್ಲ, ಅವನಿಗೆ ಕಳಿಸ್ಬೇಕು. ಇನ್ನೇ ನೆಕ್ಸ್ಟ್ ಮಂತ್ ಅಡ್ಮಿಷನ್ ಮಾಡಿಸ್ಬೇಕು. ಜೂನಿಂದ ಕ್ಲಾಸಸ್ಸು ಸ್ಕೂಲ್ ಸ್ಟಾರ್ಟ್ ಅವನಿಗೆ. ಇನ್ನು ಮಗಳೊಬ್ಳು, ಇವಳು ಇನ್ನೂ ಸಣ್ಣವಳಾಗಿರೋದ್ರಿಂದ ಇವಳು ಬಿಡಲ್ಲ ಸದ್ಯಕ್ಕೆ. ಅದು ಹೆಂಗೂ ಇವತ್ತು ಕೋಲ್ಡ್ ಆಗಿದೆ, ನನಗೆ ಲೈವ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕೆ ಬಿಡಲ್ಲ ಅಂತ ನನಗೆ ಓವರ್ ಕಾನ್ಫಿಡೆಂಟ್ ಜಾಸ್ತಿ. ಹಂಗಾಗಿ ಫೇಸ್ ಲೈವ್ ಬೇಡ, ಹಾಗೆ ಲೈವ್ ಮಾಡ್ಕೊಡೋಣ, ಸ್ವಲ್ಪ ಒಂದು ಹಂತಕ್ಕೆ ತರೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೇ ಮುಂದೆ ನನ್ನ ಮ್ಯಾರೇಜ್ಗೂ ಬನ್ನಿಮ್ಮ. ಇನ್ನು ಸೆವೆನ್ ಇಯರ್ಸ್. ಓ ನಮ್ಮ ಕೊಟ್ರೇಶ್ ಬ್ರೋ, ಇನ್ನು ಸೆವೆನ್ ಇಯರ್ಸ್ ಆದಮೇಲೆ ಹೇಳ್ತಿದ್ದೀರಾ? ನಮ್ಮ ಮಕ್ಕಳು ಓಡಾಡ್ಕೊಂಡು ಮದುವೆ ಮಾಡ್ತಾರೆ ನಿಮ್ಮದು. ಹೇಳ್ತೀನಿ, ಇವರು ಕೊಕ್ರೆ ಮಾಮ ಅಂತ. ಸೊ ನಮಗೆ ಯೂಟ್ಯೂಬ್ಗೆ ಸಪೋರ್ಟ್ ಮಾಡಿದರು. ಅವ್ರ ಮದುವೆನ ನಾವು ಓಡಾಡ್ಕೊಂಡು ಮಾಡೋಣ ಅಂತ ಹೇಳಿದ್ರೆ ನನ್ನ ಮಗ ನನ್ನ ಮಗಳು ಇಬ್ಬರು ಓಡಾಡ್ಕೊಂಡು ಮಾಡ್ತಾರೆ ಬಿಡಿ. ಹ್ಞೂ, ಸೂಪರ್ ಕೂಸೇ ಅಂತ ಹೇಳ್ತಾ ಇದ್ದೀರಾ. ಹಾಂ, ಹಾಗೆಯೇ ಬೆಂಗಳೂರು ಬಂದರೆ ಮನೆಗೆ ಬನ್ನಿ. ಅಯ್ಯೋ, ಎಂಥ ದೊಡ್ಡ ಮಾತು S three vlog sister. Sister, ನಾವೆಲ್ಲ ಒಂದು ಅಚೀವ್ ಮಾಡೋಣ, ಒಂದು ಯೂಟ್ಯೂಬಲ್ಲಿ ಎಲ್ಲ ಒಂದು ಅಚೀವ್ ಮಾಡಿಬಿಟ್ಟು ಆವಾಗೊಂದು ಗೆಟ್ ಟುಗೆದರ್ ಥರ ಮಾಡೋಣ. ಅಟ್ಲೀಸ್ಟ್ ಆವಾಗ ನಾವು ಒಬ್ರಿಗೊಬ್ರು ಪರಿಚಯ ಆಗ್ತೀವಿ, ನೋಡ್ತೀವಿ. ಈ ಒಂದು ಫ್ರೆಂಡ್ಶಿಪ್ನ ಲಾಂಗ್ ಟೈಮ್ ನಾವು ಉಳಿಸ್ಕೊಳ್ಳೋಣ ಅಲ್ವಾ ಸಿಸ್ಟರ್, ಏನಂತೀರಾ? K V Kannada vlog sister ಬಂದ್ರಪ್ಪ, ಹಾಯ್ ಸಿಸ್ ಅಂತ. ಕೊಕ್ರೆ ಬ್ರೋ ಹೋಗಂಗಿಲ್ಲ, ಪ್ಲೀಸ್ ಸ್ವಲ್ಪ ಹೊತ್ತಿರಿ. ಆ್ಯಂಡ್ ಕೆ ವಿ ಸಿಸ್ಟರ್ ನಮಸ್ತೆ ನಮಸ್ತೆ ನಮಸ್ತೆ, welcome to my live. ಹೇಗಿದ್ದೀರಾ ಸಿಸ್ಟರ್? Thanks a lot, ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಫೇಸ್ ಲೈವ್ ಇಲ್ಲ ಅಂತ ಏನು ತಲೆ ಕೆಡಿಸ್ಕೊಂಡಿಲ್ಲ. ಯಲಹಂಕಾಗೆ ಬಂದರೆ ಮನೆಗೆ ಬನ್ನಿ. ಕೊಟ್ರೆ ಕೊಕ್ರೆ ಬ್ರೋ, ನನ್ನ ಫ್ರೆಂಡ್ ಒಬ್ಳು ಯಲಹಂಕನಲ್ಲೇ ಇರೋದು. ಅವಳು ಏನು ಮಾಡ್ತಾಳೆ, ಇವೆಂಟ್ಸ್ ಇವೆಂಟ್ಸ್ ಬೈ ಇವೆಂಟ್ಸ್ ಅಂತ ಹೇಳ್ಬಿಟ್ಟು ಇವೆಂಟ್ಸ್ ಎಲ್ಲ ನಡೆಸ್ತಾ ಇದ್ದಾಳೆ ಅವಳು. ಹೆಸ್ರಿ ಶೋರ್ ಡಿಯರ್ ಅಂತ ಹೇಳ್ತೀರಾ. ಹ್ಞೂ ಸಿಸ್ಟರ್, ಏನಾದರೂ ಒಂದು ಅಚೀವ್ ಮಾಡೋಣ ಸಿಸ್ಟರ್. ನಾವೆಲ್ಲ ಇದು ಒಂದು ಹೆಜ್ಜೆ ಕಾಲು ಇಟ್ಬಿಟ್ಟಿದ್ದೀವಿ. ಸೊ ಹಿಂದಕ್ಕೆ ತೆಗಿದಂಗೆ ನಮ್ಮ ಕೊಕ್ರೆ ಬ್ರೋ ಅಂದರು ಸಪೋರ್ಟ್ ಮಾಡ್ತಾರೆ. ಏನು ಬ್ರೋ, ಮಾಡ್ತೀರಾ ಸಪೋರ್ಟು ನಮ್ಮಂಥವ್ರಿಗೆ? ಹ್ಞೂ, K V Kannada vlog sister ಎಲ್ಲಿ ಹೋಗ್ಬಿಟ್ರಿ? ಹಾಯ್ ಸಿಸ್ ಅಂತ ಹೇಳ್ಬಿಟ್ಟು. ಹಾಂ, ನಾನು ವೈಟಿಯಿಂದ ನಾಲ್ಕು ಜನ ಮೀಟ್ ಮಾಡಿದ್ದೀನಿ ಮಾ ಅಂತ ಹೇಳ್ತಿದ್ರೆ. ಹೌದಾ ಕೊಕ್ರೆ ಬ್ರೋ? ಏನು ಏನೋ ಒಂಥರ ಚೆಂದ ಈ ಥರ ಹೊಸ ಫ್ರೆಂಡ್ಸ್ನ ವೈಟಿಯಿಂದ ಮೀಟ್ ಮಾಡ್ದವು, ಏನೋ ಒಂಥರ ಚೆಂದ. ಅದರಲ್ಲೂ ಎಲ್ಲರೂ ಸ್ವಲ್ಪ ಒಂದೊಂದರಲ್ಲಿ ಅಚೀವ್ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಕೆ ವಿ ಕನ್ನಡ ಸರ್ ನಮಸ್ತೆ ಸಿಸ್ ಅಂತ ಹೇಳ್ತಾರೆ. ಎಸ್ ಸಿಸ್ಟರ್, ನಮಸ್ತೆ ನಮಸ್ತೆ.
ಊಟ ಮುಗಿಸ್ಕೊಂಡು ಬಂದ್ರೆ, ಕಾಫಿ ಮುಗಿಸ್ಕೊಂಬಂದ್ರೆ ನಮ್ಮ ಕೆ ವಿ ಸಿಸ್ಟರು. ಏನು ಮುಗಿಸ್ಕೊಂಡು ಬಂದ್ರಿ ಸಿಸ್ಟರ್ ನೀವು? ಹ್ಞೂ ಆ್ಯಂಡ್ ಏನು ಸ್ಪೆಷಲ್ ಊಟ? ಆ್ಯಂಡ್ ಎಸ್ ತ್ರೀ ಸಿಸ್ಟರ್, ನಿಮ್ಮನ್ನು ಕೇಳಲೇ ಇಲ್ಲ ಊಟ ಏನು ಮಾಡಿದ್ರಿ ಅಂತ. ನಮ್ಮ ಕೊಕ್ಕರೆ ಬ್ರೋ ಹೇಳಿದರು ಪೊಂಗಲ್ ಅಂತ. ನಮ್ಮ ಕೊಕ್ಕರೆ ಬ್ರದರು ಯಾವಾಗಲೂ ತಿಂಡಿನೇ ತಿಂತಾರಲ್ಲ ಮಧ್ಯಾಹ್ನ, ಯಾಕೆ? ಹಾಂ, ಹಾಯ್ ದೀಪಾ ಸಿಸ್ಟರ್, ನಮಸ್ತೆ ನಮಸ್ತೆ ನಮಸ್ತೆ, welcome to my live. Hi ಅಂತ ಬಂದ್ರಪ್ಪ, thank you thank you. ಊಟ ಏನು ಮಾಡ್ಕೊಂಬಂದ್ರಿ ನಮ್ಮ ದೀಪಾ ಸಿಸ್ಟರು? ಹ್ಞೂ ಟೆನ್ ಮಿನಿಟ್ಸ್ ಮತ್ತೆ ಸಿಗ್ತೀನಿ. ಓಕೆ ಓಕೆ, ಹೋಗಿ ಬನ್ನಿ ಹೋಗಿ ಬನ್ನಿ ಹೋಗಿ ಬನ್ನಿ. ದೀಪಾ ಸಿಸ್ಟರ್ ಡೈರೆಕ್ಟ್ ಸಪೋರ್ಟಿಂಗ. Okay okay, it's okay, no problem. ಮಾಡಿ ಏನು ಊಟ ಮಾಡ್ಕೊಬಂದ್ರಿ ಅಂತ ಕೇಳಿದೆ, ಮಾತಾಡಲ್ವಾ? ಹ್ಞೂ ರೈಸ್ ಸಾಂಬಾರು ಸೊಪ್ಪು ಸಾರು ಅಂತ ಹೇಳ್ತಿದ್ದೀರಾ ಎಸ್ ತ್ರೀ ಸಿಸ್ಟರು. ನಮ್ಮದು ಇವತ್ತು ನಮ್ಮದು ಸೊಪ್ಪು ಸಾರೇ ಸಿಸ್ಟರ್, ಸೊಪ್ಪು ಸಾರು ರೈಸು ಇವತ್ತು. ದೀಪಾ ಸಿಸ್ಟರ್ ಮನೇಲಿ ಏನು ಊಟ? ಇವರು ಸೈಲೆಂಟ್ ಸಪೋರ್ಟ್ ಮಾಡ್ತಿದ್ದಾರೆ ಕಣೆ, ಗೊತ್ತಾಗ್ತಿಲ್ಲ. ದೀಪಾ ಸಿಸ್ಟರ್ ಕಾಫಿ ಕುಡಿಯಲ್ಲ, ನಿಮ್ದು ಆಯಿತಾ ಅಂತ ಕೇಳ್ತಾ ಇದ್ದೀರಾ? ನಮ್ಮ ನಾನು ಕಂಪಲ್ಸರಿ ಕಾಫಿ ಕುಡಿತೀನಿ ಸಿಸ್ಟರ್, ಅದನ್ನು ಫಸ್ಟು ಕಾಫಿ ಬಿಡಬೇಕು. ಕೆ ವಿ ಸಿಸ್ಟರ್ ಏನಾದರೂ ಮಾಡಿ ಕಾಫಿ ಬಿಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಆದರೂ ಕುಡಿಬೇಕಾದ್ರೆ ಒಂದು ಎರಡು ಗುಕ್ಕಾದರೂ ತೊಗೊಳ್ತಾ ಇದ್ದೀನಿ. ಬಟ್ ಆದಷ್ಟು ಬೇಗ ಕಾಫಿನ ನಿಲ್ಲಿಸ್ತೀನಿ. ಗುಡ್, ನೀವು ಒಳ್ಳೆ ಅಭ್ಯಾಸ ಮಾಡ್ಕೊಂಡಿದ್ದೀರಾ. ಇವರು ನಂದಿನಿ ಅಮ್ಮ ಇದ್ದಾರಲ್ಲ, ಅವರು ಬಂದಿದ್ದರು ನಮ್ಮ ಶಾಪ್ಗೆ. ಮೂರು ವೇಣಿ ಅಮ್ಮ, ತ್ರಿವೇಣಿ, ಸಾರಿ ತ್ರಿವೇಣಿ ಅಮ್ಮ ಬಂದಿದ್ದರು ನಮ್ಮ ಶಾಪ್ಗೆ. ಯಾರು ನಂದಿನಿ ಅಮ್ಮ, ತ್ರಿವೇಣಿ ಅಮ್ಮ ಬ್ರದರ್? ಹಾಂ, ಇವರು ನಂದಿನಿ ಅಮ್ಮ ಇದ್ದಾರಲ್ಲ, ಓ ಬೆಣ್ಣೆ ಕೃಷ್ಣ ನಂದಿನಿ ಅಮ್ಮನ? ದೀಪಾ ಸಿಸ್ಟರ್ ಸೂಪರ್ ಸಪೋರ್ಟ್ ಹೇಳ್ತಾರೆ. ಬೆಣ್ಣೆ ಕೃಷ್ಣ ಅಮ್ಮನ ಹೇಳ್ತಿರೋದು ಕೊಕ್ರೆ ಬ್ರೋ. ಆ್ಯಂಡ್ ಕೊಕ್ರೆ ಬ್ರೋ, ನಿಮ್ಮದು ಏನು ಶಾಪ್ ಇರೋದು? ವೈಟಿನಲ್ಲಿ ಫೇಮಸ್ ಅವರು ಅಂತ ಹೇಳ್ತಿದ್ದೀರಾ? ಅಂದರೆ ಗೊತ್ತಾಗಿರುತ್ತೆ ಬ್ರದರ್ ಕೊಕ್ರೆ ಬ್ರೋ, ಅದು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಅವರೇ ಅಂತ ನನಗೆ ಗೊತ್ತಾಗ್ತಿಲ್ಲ. ನಿಮ್ಮದು ಏನು ಶಾಪ್ ಇದೆ ಬ್ರದರ್? ಎಸ್ ಮಾ, ಬೆಣ್ಣೆ ಕೃಷ್ಣಮ್ಮ, ಎಸ್ <laughs> ಗೊತ್ತು ಗೊತ್ತು. ಅವರು ಅಂದರೆ ಮೀಟ್ ಮಾಡಿದ್ರಲ್ಲ ಬಿಡ್ರಿ. ಅವರು ಸಿಕ್ಕಾಪಟ್ಟೆ ಒಂಥರ ತುಂಬ ಚೆನ್ನಾಗಿ ಮಾತಾಡ್ತಾರಲ್ವ, ಮೋಟಿವೇಶನ್ ಚೆನ್ನಾಗಿ ಕೊಡ್ತಾರೆ ಆ್ಯಂಡ್ ಕೆಲವೊಂದು ಟಿಪ್ಸ್ಗಳು ಹೇಳ್ತಾರೆ, ಅದು ನಂಗೆ ಭಾಳ ಇಷ್ಟ. ಸುಮಾರು ನೋಡ್ತಾ ಇರ್ತೀನಿ. ನಾನು ಸದ್ಯಕ್ಕೆ ಒಂದು ಕಸ್ಟಮರ್ ಶಾಪಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅಲ್ಲ, ಬಂದಿದ್ರು ಶಾಪಿಗೆ ಅಂತ ಹೇಳಿದ್ರಲ್ಲ, ಹಂಗಾಗಿ ಕೇಳಿದ್ದು. ವೈ ಅಂತ ಕೇಳ್ತಾ ಇದ್ದೀರಾ? ದೀಪಾ ಸಿಸ್ಟರ್ ಊಟ ಏನು ಮಾಡ್ಕೊಬಂದ್ರಿ ಅಂದರೆ ಅವರು ಸೈಲೆಂಟ್ ಸಪೋರ್ಟರ್ ಆಗಿದ್ದಾರಲ್ಲ. ಹ್ಞೂ ಯಾವ ಏರಿಯಾದಲ್ಲಿರೋದು ಬ್ರೋ? ಯಲಹಂಕ ಅಂತ ಹೇಳಿದ್ರಲ್ವ ಕೊಕ್ರೆ ಬ್ರದರ್.
ಎಸ್ ಮಾ ಅಂತ ಹೇಳ್ತಿದ್ದೀರಾ. <laughs> ಸೂಪರ್ ಸಪೋರ್ಟಲ್ಲಿ ದೀಪಾ ಸಿಸ್ಟರು, ಕೊಕ್ರೆ ಬ್ರೋ. ಓಕೆ ಮಾಮ್ಸ್, ಮತ್ತೆ ಸಿಗೋಣ, ಬಾಯ್, ಕೆಲಸ ಇದೆ. Hundred percent brother, thank you, thanks a lot. ಸ್ವಲ್ಪ ಹೊತ್ತಿದ್ದು ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಬಾಯ್ ಆಲ್ ಅಂತ ಹೇಳ್ತಾರೆ. ಇನ್ನು ಯಾರು ಎಲ್ಲಿ ಯಾರು ಬಂದೇ ಇಲ್ಲ ಬ್ರದರ್. ನಾನು ಫೇಸ್ ಲೈವ್ ಮಾಡಿದರೆ ಸ್ವಲ್ಪ ಹೊತ್ತು ಯಾರಾದರೂ ಬಂದಿರೋರು. ಸೊ ಫೇಸ್ ಲೈವು ಸ್ವಲ್ಪ ಕಷ್ಟನೇ ಅಲ್ವಾ, ಹಂಗಾಗಿ ಮಾಡೋಕ್ಕೋಗಲಿಲ್ಲ. ನಾಳೆ ಮತ್ತೆ ಮಾಡ್ತೀನಿ face live. Deepa sister super support, bye bye. ಬನ್ನಿ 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 ಬನ್ನಿ. K V sister, S three sister ಎಲ್ಲೋದ್ರಿ? ಹ್ಞೂ ಎಲ್ಲೋದ್ರು? ಹಾಂ, ಹಾಲ್ ಐಡಲ್ ಯಾರಿದ್ದೀರಾ? ಬನ್ನಿ ಗೈಸ್, ಬನ್ನಿ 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 ಸ್ವಲ್ಪ ಹೊತ್ತು.
ಹಾಂ, ಕೆ ವಿ ಕನ್ನಡ ಸಿಸ್, ಹೇಳಿ ಹೇಳಿ. ಹಾಂ ಸಿಸ್, ನಿಮ್ಮ ಚಾನಲ್ ಮೋನೋ ಆಗಿದೆಯಾ ಅಂತ ಕೇಳ್ತಿದ್ದೀರಾ? ಇಲ್ಲ ಸಿಸ್ಟರ್, ಇನ್ನು I think ಇನ್ನೂ ಸ್ವಲ್ಪ ದಿನ ಟೈಮ್ ಬೇಕು ಅಂದ್ಕೊತೀನಿ ನನ್ನ ಚಾನಲ್ಲು ಮೋನೋ ಆಗೋದಕ್ಕೆ. ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಬಂದಿದ್ದೀನಿ, ಇನ್ನು ಫಿಫ್ಟಿ ಪರ್ಸೆಂಟ್ ಕಾನ್ಸಂಟ್ರೇಟ್ ಮಾಡಬೇಕು. ಲೈಕ್ ಬಿಫೋರು ಇನ್ನೂ ಟೈಮ್ ಇದೆ, ಟೈಮ್ ಇದೆ, ಟೈಮ್ ಇದೆ ಅಂತ ಬೇರೆಯವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಕೂತ್ಕೊಂಡೆ. ಸಪೋರ್ಟ್ ತೊಗೊಂಡು ಪುಣ್ಯಾತ್ಮರು ತಿರುಗಿ ನೋಡ್ತಾ ಇಲ್ಲ ಇವಾಗ. ಹ್ಞೂ ಸಪೋರ್ಟ್ ತೊಗೊಂಡು ಮೋನೋ ಮಾಡ್ಕೊಂಬಿಟ್ರು ಅವರು. ತಿಂಗಳಾನ್ಗಟ್ಲೆ ಅವರಿಗೆ ನಾನು ಪ್ಲೇಲಿಸ್ಟ್ ಆನ್ ಮಾಡಿಕೊಟ್ಟು, ಹಾಂ ಓಕೆ ಪಾಪ ಹತ್ರದಲ್ಲಿದ್ದಾರೆ, ಬೇಗ ಆಗೋಗಲಿ, ಟೈಮ್ ಆಗೋಗಿದೆ ಅಂತಾರಲ್ಲ ಅಂತ. ಬಟ್ ಆ ಕೃತಜ್ಞತೆಯೇ ಇಲ್ಲ ಜನಗಳಿಗೆ, ಏನು ಮಾಡೋದು ಸಿಸ್ಟರ್? ಹ್ಞೂ ಅವರು ಸಪೋರ್ಟ್ ಮಾಡಬೇಕಲ್ವ ರಿಟರ್ನು. ನಿಮ್ಮದಾಗಿದೆ ಸಿಸ್ಟರ್, ಮೋನೋ ಆಗಿದೆ ನಿಮ್ಮದು ಕೆ ವಿ ಸಿಸ್ಟರ್? ಮೋನೋಗೆ ಹತ್ರದಲ್ಲಿದ್ದೀರಾ, ದೂರದಲ್ಲಿದ್ದೀರಾ ಕೆ ವಿ ಸಿಸ್ಟರ್?
ಸಾರಿ, ಪಾಪು ಎದ್ಲ, ತೂಗ್ತಾ ಇದ್ದೆ. ಇದ್ದೀರಾ ಕೆ ವಿ ಸಿಸ್ಟರ್? ಕನ್ಫರ್ಮ್ ಮಾಡಿ.